ಇತ್ತೀಚೆಗೆ ಯುವಕರು ಹಾಗೂ ವಯಸ್ಸಾದವರ ಪ್ರಮುಖ ಸಮಸ್ಯೆ ಎಂದರೆ ಮಂಡಿ ನೋವು ಅಥವಾ ಆರ್ಥೈಟಿಸ್. ಈ ನೋವಿಗೆ ಸರಿಯಾದ ಚಿಕಿತ್ಸೆ ದೊರಕದೆ ನರಳುವವರೇ ಹೆಚ್ಚು. ಕೊನೆಯದಾಗಿ ಹೋಗುವುದೇ ರಿಪ್ಲೇಸ್ಮೆಂಟ್ ಸರ್ಜರಿಗೆ. ಆದರೆ ಇಂದಿನ ವೈದ್ಯರು ನಮ್ಮ ದೇಹ ತನಗೆ ತಾನೇ ವಾಸಿ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ನಮ್ಮ ದೇಹ ಹೊಂದಿದೆ ಎಂಬುದನ್ನು ಪ್ರತಿಪಾದಿಸುತ್ತಿದ್ದಾರೆ. ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಥೆರಪಿ ಇದು ಒಂದು ಪುನರುತ್ಥಾನ ಔಷಧ ತಂತ್ರಜ್ಞಾನ. ಇಲ್ಲಿ ನಮ್ಮ ದೇಹದಿಂದಲೇ ದೇಹಕ್ಕೆ ಬೇಕಾದ ಔಷಧವನ್ನು ಪಡೆಯಲಾಗುತ್ತದೆ. ಈ ಮಂಡಿ ಅಥವಾ ಪಾದಗಳ ನೋವಿಗೆ ನಮ್ಮ ರಕ್ತದಿಂದಲೇ ಅದಕ್ಕೆ ವಾಸಿ ಮಾಡಬಹುದಾದ ಔಷಧವನ್ನು ಪಡೆಯಲಾಗುತ್ತದೆ. ಪ್ಲಾಸ್ಮಾ ನಮ್ಮ ದೇಹದಲ್ಲಿರುವ ದ್ರವ ರೂಪದಲ್ಲಿರುವ ಒಂದು ಅಂಗಾಂಶ. ಇದರಲ್ಲಿ ಬಹಳಷ್ಟು ಪ್ರಮಾಣದ ನೀರು ಹಾಗೂ ಪ್ರೋಟೀನ್ಗಳ ಖಜಾನೆಯೇ ಇದೆ. ಇದು ನಮ್ಮ ದೇಹದ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು ಹಾಗೂ ಪ್ಲೇಟ್ಲೆಟ್ಗಳಿಗೆ ದೇಹದ ತುಂಬಾ ಸಂಚರಿಸಲು ಸೂಕ್ತ ಮಾಧ್ಯಮವಾಗಿ ವರ್ತಿಸುತ್ತದೆ. ಈ ಪ್ಲೇಟ್ಲೆಟ್ಗಳನ್ನು ಥ್ರೋಂಬೋಸೈಟ್ಸ್ ಎಂದು ಕರೆಯಲಾಗುತ್ತದೆ. ಇವು ರಕ್ತ ಹೆಪ್ಪುಗಟ್ಟಲು ಹಾಗೂ ಅಂಗಾಂಶಗಳ ಬೆಳವಣಿಗೆ ಹಾಗೂ ಅವುಗಳನ್ನು ಗುಣಪಡಿಸುವ ಕಾರ್ಯವನ್ನು ನಿರ್ವಹಿಸುತ್ತವೆ. ಏನಿದು PRP injection? ಇದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ನಮ್ಮ ದೇಹದ ರಕ್ತದಲ್ಲೇ ಉಂಟಾಗುತ್ತದೆ. ಇದು ನಮ್ಮ ದೇಹದಲ್ಲೇ ಉತ್ಪಾದನೆಯಾಗುವ ಒಂದು ರೀತಿಯ ರಕ್ತದ ಕಣಗಳು. ಇವುಗಳನ್ನು ಪ್ಲೇಟ್ಲೆಟ್ಗಳು ಎಂದು ಕರೆಯುತ್ತಾರೆ. ಈ ಸಾಂದ್ರಗೊಳಿಸಿದ ಪ್ಲೇಟ್ಲೆಟ್ಗಳನ್ನು ಇಂಜೆಕ್ಷನ್ ಮೂಲಕ ಘಾಸಿಗೊಂಡ ಟೆಂಡನ್, ಲಿಗಮೆಂಟ್ಸ್, ಮಾಂಸಖಂಡಗಳು, ಮೂಳೆ ಹಾಗೂ ಜಾಯಿಂಟ್ಗಳ ಭಾಗಕ್ಕೆ ಸೇರಿಸುತ್ತಾರೆ. ಆಗ ಈ ಘಾಸಿಗೊಂಡ ಅಂಗಾಂಶಗಳು ಬಹಳ ಬೇಗ ಗುಣಮುಖಗೊಳ್ಳುವುದು ಕಂಡುಬಂದಿದೆ. ಚಿಕಿತ್ಸೆ ಹೇಗೆ? ಇದಕ್ಕೆ ನಿಮ್ಮದೇ ದೇಹದ ರಕ್ತ ತೆಗೆದು ಅದನ್ನು ಸೆಂಟ್ರಿಫ್ಯೂಜ್ ಯಂತ್ರದಿಂದ ತಿರುಗಿಸಿ ಪ್ಲೇಟ್ಲೆಟ್ಗಳನ್ನು ಬೇರ್ಪಡಿಸುತ್ತಾರೆ. ಇದು 2ರಿಂದ 8 ಪಟ್ಟು ಹೆಚ್ಚು ಸಾಂದ್ರವಾದಾಗ ಅದನ್ನು ಅದೇ ರಕ್ತದ ಪ್ಲಾಸ್ಮಾದೊಂದಿಗೆ ಸೇರಿಸಿ ಅದನ್ನು ದೇಹದ ನೋವಿರುವ ಭಾಗಕ್ಕೆ ಚುಚ್ಚುಮದ್ದಿನ ಸಹಾಯದಿಂದ ಆ ಭಾಗಕ್ಕೆ ಸೇರಿಸುತ್ತಾರೆ. ಈ ರೀತಿ ಪ್ಲೇಟ್ಲೆಟ್ಗಳು ನೋವಿನ ಭಾಗಕ್ಕೆ ಸೇರಿದಾಗ ಅಲ್ಲಿ ಚುರುಕುಗೊಂಡು ಘಾಸಿಯಾದ ಜೀವಕೋಶಗಳನ್ನು ಪುನರುತ್ಪಾದಿಸುತ್ತದೆ. ಇದರಿಂದ ಆ ಭಾಗದ ನೋವು ಬಹುಬೇಗ ಶಮನಗೊಳ್ಳುತ್ತದೆ. ಇದರಿಂದಾಗುವ ದುಷ್ಪರಿಣಾಮಗಳನ್ನು ನೋಡುವುದಾದರೆ ಈ PRP ಥೆರಪಿಯಿಂದ ದುಷ್ಪರಿಣಾಮಗಳು ತುಂಬಾ ಕಡಿಮೆಯೇ ಎನ್ನಬಹುದು. ಇದರಲ್ಲಿ ನೀಡುವ ಔಷಧಿ ಅದು ನಿಮ್ಮ ದೇಹದ ರಕ್ತದ ಒಂದು ಭಾಗವೇ. ಆದ್ದರಿಂದ ಇಲ್ಲಿ ರಕ್ತ ಔಷಧವನ್ನು ತಿರಸ್ಕರಿಸುವ ಸಾಧ್ಯತೆಯೇ ಇಲ್ಲ. ಇದೊಂದು ನಮ್ಮ ದೇಹಕ್ಕೆ ಬಹು ಸುರಕ್ಷಿತವಾದ ಸ್ವಯಂ ಔಷಧ ಎಂದು ಹೇಳಬಹುದು. ಅಂದಾಗೆ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ಗೆ 4,000ದಿಂದ 8,000ದವರೆಗೆ ಆಗಬಹುದು ಎನ್ನುತ್ತಾರೆ ತಜ್ಞರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.